ನಮಸ್ಕಾರ ಮಾತೆರೆಗ್ಲ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ತುಂಬ thanks. ಯಾಕೆ ಹೇಳಿದರೆ ಯೂಟ್ಯೂಬಲ್ಲಿ ನಾನು 5,000 ಸಬ್ಸ್ಕ್ರೈಬರ್ಸನ್ನು ಹೊಂದಿರ್ತೇನೆ. ಅದಕ್ಕೋಸ್ಕರ ತುಂಬ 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 ಖುಷಿ ಆಗ್ತಾ ಇದೆ. ಪೂರಕ್ಲೆಗ್ಲ ಮಸ್ತ್ thanks ಅದಕ್ಕೋಸ್ಕರ. ಯಾಕೆ ಹೇಳಿದರೆ ಯೂಟ್ಯೂಬನ್ನು ಹೀಗೆ ಸುಮ್ಮನೆ ಕ್ರೇಜಿಗೆ ಸ್ಟಾರ್ಟ್ ಮಾಡಿದ್ದು, ಮನೆಯಲ್ಲೇ ಇರ್ತೇವೆ, ಏನಾದರೂ ಒಂದು ಟೈಮ್ ಪಾಸ್ ಅಂತ ಹೇಳ್ಕೊಂಡು. ಆದರೆ ಈಗ ಅದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜಾಸ್ತಿ ಆಗ್ತಾ ಹೋದಾಗೆ ನಮಗೆ ಕೂಡ ಓಕೆ, ನಾವು ವೀಡಿಯೋ ಮಾಡಿ ಹಾಕಬೇಕು ಅಂತ ಹೇಳಿ ಒಂದು ಹೋಪ್ ಬರ್ತದೆ ಹಾಗೆ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಫ್ರೆಂಡ್, ನನ್ನ ಮದುಮಗಳು ಸಂಧ್ಯಾ ಅವಳೊಟ್ಟಿಗೆ ಅವಳ ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ಡ್ರೆಸ್ ಪರ್ಚೇಸಿಗೆ ಹೋಗ್ತಾ ಇದ್ದೇವೆ ಉಡುಪಿಯಲ್ಲಿ. ಬನ್ನಿ, ಯಾವುದೆಲ್ಲ ಯಾವುದೆಲ್ಲ ಶಾಪಿಗೆ ಹೋಗ್ತೇವೆ, ಏನೆಲ್ಲ ಪರ್ಚೇಸ್ ಮಾಡ್ತೇವೆ ಅಂತ ಹೇಳಿ ಈ ವ್ಲಾಗ್ನಲ್ಲಿ ಹಾಕ್ತೇನೆ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಈ ಬಿರು ಬಿಸಿಲಿನಲ್ಲಿ ಒಂದು ರೌಂಡ್ ಉಡುಪಿ <laughs> ನೋಡ್ಕೊಂಡು ಬರುವ. Let's go.
1, 2, 3, 4.
ಫಸ್ಟಿಗೆ ಬಂದಿದ್ದೇವೆ ಉಡುಪಿಯಲ್ಲಿರುವ ಟ್ರೆಂಡ್ಸಿಗೆ. ಇಲ್ಲಿ ಅವಳು ಟಾಪ್ ತಗೊಂಡ್ಲು ಒಂದು ಪ್ರೀ ವೆಡ್ಡಿಂಗ್ ಶೂಟಿಗೆ. ಹ್ಞೂ, ಇದು ಕಲರ್ ಚೆನ್ನಾಗಿಲ್ಲ, ಇದು ಓಪನ್ ಮಾಡಲಿಕ್ಕಿಲ್ಲ ಹಾಗೇನೆ. ಈಗ ನಾವು ಹೋಗ್ತಾ ಇದ್ದೇವೆ ಮ್ಯಾಕ್ಸ್. ಹಾಂ, ಹೇಳಿ ಮೇಡಮ್, ಹೇಗೆ ಆಗ್ತಿದೆ ಶಾಪಿಂಗ್? ಈಸಿ ಕೆಲಸ ಅಲ್ಲ ನೋಡಿ, ಅವಳೆಲ್ಲ ಪರ್ಚೇಸ್ ಮಾಡುವಾಗ ನಾನು ಇಲ್ಲಿ ಕಾಯ್ತಾ ಬರ್ತೇನೆ.
ಇನ್ನೆಷ್ಟೆಲ್ಲ ಕೆಲಸ ಇದೆ.
ಬ್ರೈಡ್ಮೇಡ್ ಆಗೋದು ಸುಲಭದ ಕೆಲಸ ಅಲ್ಲ, ಅದೊಂದು ದೊಡ್ಡ
ಜವಾಬ್ದಾರಿ.
ಇಲ್ಲಿ ಸಹ ಟ್ರೈ ಮಾಡಲಿಕ್ಕೆ ಎಷ್ಟು ಹಾಕೊಳ್ತಿದ್ದಾನೆ. ಧರ್ಮಕ್ಕೆ ಸಿಕ್ಕಿದ್ರೆ, ಧರ್ಮಕ್ಕೆ ಸಿಕ್ಕಿದ್ರೆ ಹೀಗೆ ನೋಡಿ.
ಒಂದು ನಾಲ್ಕೈದು ಸಲ ಬೀಳಿಸಿದ್ಲೇನ. ನಾನೇ ಬೀಳ್ತಿದ್ದೆ ಈಗ. ಆಯ್ತು, ಇದು ಆರನೇ ಸಲ.
ಹೋಗಚ್ಚೆ.
ಅತ್ತ ಖಾಲಿ ವಿಡಿಯೋ ಸಟಿ ಮಾತ್ರ ಕಾನ.
ಒಳ್ಳೆ ಉಂಟಾ?
ಅದೊಂದು ಬಟ್.
ಆಯಿತು ಮೇಡಮ್, ಇದು ಹಿಂದೆಯಿಂದ ಟ್ರೈನ್ ಬರ್ತಾ ಇದೆ, ದಾರಿ ಬಿಡಬೇಕೀಗ. ಟ್ರೆಂಡ್ಸ್ ಆಯಿತು, ಮ್ಯಾಕ್ಸ್ ಆಯಿತು, ಇದೀಗ ಮೂರನೇದ್ದು ಸ್ಮಾರ್ಟ್ ಬಜಾರಿಗೆ ಬಂದಿದ್ದೇವೆ. ಅವಳಿಗೆ ಯಾವುದು ಸರಿ ಆಗ್ತಾ ಇಲ್ಲ ಬಟ್ಟೆ. ಬೇಕಾಗ್ತದೆ ಸರಿ ಊಟ ಮಾಡಿದ್ದಕ್ಕೆ.
ನಂಗಲ್ಲ.
ನೀನೇ ಸರಿ ತಿನ್ನೋದಲ್ಲ.
ನಾನಲ್ಲ, ಅದು ಮದುಮಗಳಿಗೆ ಊಟ ಮಾಡ್ಲಿಕ್ಕೆ ಜಾಸ್ತಿ ಆಗಲ್ಲ ಅಂತ.
ಸಾಕಾಗಿದ್ದಕ್ಕೆ ಐಸ್ ಕ್ರೀಮ್ ಈಗ ತೆಗೆದು.
ಹಾಗೆ ನೋಡಬೇಡ ಮರದಿ, ಕೊಡ್ತಾರೆ ನಿಂಗೆ. ಸೊ ಟ್ರೆಂಡ್ಸ್ ಆಯಿತು, ಮ್ಯಾಕ್ಸ್ ಆಯಿತು, ಸ್ಮಾರ್ಟ್ ಬಜಾರ್ ಆಯಿತು, ಎಲ್ಲ ಕಡೆ ಎಲ್ಲ ಬಟ್ಟೆ ತಗೊಂಡಾಯ್ತು. ಇನ್ನು ಫೈನಲ್ ಆಗಿ ನಾವು ಬಂದಿದ್ದೆ ಕುಲ್ಯಾಡಿ ಕಟ್ಸಿಗೆ. ಇದು ರಥ ಬೀದಿಯಲ್ಲಿದೆ ಉಡುಪಿದ್ದು. ಎಷ್ಟು ಚೀಲ ಉಂಟು ನೋಡಿ, ಎಷ್ಟು ಅಂಗಡಿದ್ದು ಚೀಲ ಉಂಟು. ಕುಲ್ಯಾಡಿ ಕರ್ಸ್, ಗೀತಾಂಜಲಿ, ಆಮೇಲೆ ಎಲ್ಲಿ ಹೋದದ್ದು?
ಕುಲ್ಯಾಡಿ ಕರ್ಸಲ್ಲಿ.
ಹಾಂ, ನೂತನ್ ನೂತನ್. ನಾವು ಮದುಮಗಳಿಗೆ ಚಪ್ಪಲ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ಶೂ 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 ಇದೆಲ್ಲ ಫೋಟೋ ಶೂಟಿಗೆ ಈಗ ನಾಳ್ದು.
ಓಡಿದ್ರೆ ನಮ್ಮನ್ನು ಗಿಡ್ಸ್ಕೊಂಡು ಬರ್ಲಿಕ್ಕಿದ್ದಾರೆ. ಒಳ್ಳೇದಿದೆ ಮತ್ತೆ.
ಇದುಂಟಲ್ಲ, ಹೋಲ್ಸೇಲ್ ದರದಲ್ಲಿ ಕೊಡ್ತಾರೆ. ಉಡುಪಿಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ಇಲ್ಲೇ ಬಂದು ತಗೊಳ್ತಾರೆ. ರಾಜಸ್ಥಾನಿಗಳದ್ದು ಶಾಪ್ ಇದು. ಹೋಲ್ಸೇಲಲ್ಲಿ ಕೊಡ್ತಾರೆ, ಕಡಿಮೆಗೆ ಸಿಗ್ತದೆ ಇಲ್ಲಿ ಚಪ್ಪಲೆಲ್ಲ. ನಾವು ಕೂಡ ಇಲ್ಲೇ ಬಂದು ತಗೊಳ್ಳೋದು. ಈಗ ಸಹ ಇಲ್ಲಿದ್ದೆಲ್ಲ ಪರ್ಮನೆಂಟ್ ಕಸ್ಟಮರ್ಗಳು ನಾವೆಲ್ಲ. ಈಗ ಇನ್ನೊಂದು ಶಾಪ್ ಅಂಗಡಿಗೆ ಬಂದಿದ್ದೇವೆ. ಚಪ್ಪಲ್ ಇದ್ದು, ಅಂದರೆ ಅಲ್ಲಿ ಫ್ಯಾನ್ಸಿ ಚಪ್ಪಲ್ ಇರಲಿಲ್ಲ, ಇಲ್ಲಿ ಆದ್ರೆ ಒಳ್ಳೊಳ್ಳೆ ಸಿಕ್ಕಿತ್ತು ನಮಗೆ. ಇದೆ. ಅವಳ ಕಣ್ಣು ಸೀದಾ ಇದ್ರ ಮೇಲೆ ಹೋಗ್ತುಂಟು. ಇನ್ನು ಇದು ತಕೊಳ್ಳಿಕ್ಕುಂಟ ಗೊತ್ತಿಲ್ಲ. ಕಪ್ಪು ಕಪ್ಪಾಗಿದೆ ಬೆಳಿಗ್ಗೆಯಿಂದ ತಿರುಗಾಡಿ. ಫಿಲ್ಟರ್ ಇದ್ರಿಂದಾಗಿ ಬಚಾವಾಗಿದೆ ನಾನು ಸ್ವಲ್ಪ. ಕೆಳಗೆ ಎಲ್ಲ ಚೀಲ ಇಟ್ಕೊಂಡು ನೋಡ, ನಿನ್ನ ಚೀಲ ಎಲ್ಲಿಂಟ? ಗೋಣಿ ಇಲ್ಲಿ.
ಕಂಫರ್ಟೇಬಲ್.
ನೋಡಿ, ಅಟ್ಟಿ ಅಟ್ಟಿ ಗೋಣಿ ಗೋಣಿ ಆಯ್ತು, ಸ್ವಲ್ಪ ಆಯ್ತು ಇಲ್ಲಿಗೆ ಆಯ್ತು. ಸಾಕಾಯ್ತು. ಈಗ ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ, ಎಲ್ಲ ಪರ್ಚೇಸ್ ಮಾಡಿ ಆಯ್ತು.
ಟಿಶ್ಯೂ ಸಿಗ್ತಿಲ್ವೇ?
ಟಿಶ್ಯೂ ಮರ್ತು ಬಂದಿದೆಯಾ ಮನೆಯಲ್ಲಿ? ಎಲ್ಲಿ ಅದು ಹೋಟೆಲಲ್ಲಿ ಕದ್ದ ಟಿಶ್ಯೂವಾ?
ಇಲ್ಲ ಇಲ್ಲ, ತಗೊಂಡಿದ್ದೀನಿ ನೋಡು. ಇದು ಹೋಟೆಲ್ ಇದೆ.
ಕೊಡ. ನಂಗೊಂದು ಕೊಡ.
ಮೋಸಿದ್ದೇ ಆಗ್ಲಿ.
ಎಷ್ಟು ಧೂಳುಂಟು ನೋಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್ಸ್. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್. ಸಾಕಾಗಿದೆ.